ಹಾರ್ಟ್ ಅಂತ. ಸರಿ, ಈಗ ನಾವು ತುಂಬಾ ಟೈಮ್ ವೇಸ್ಟ್ ಮಾಡದೆ ನಮ್ಮ ಮೈನ್ ಸ್ಟೋರಿ ಕಡೆಗೆ ಹೊರಟೋಗೋಣ. ಈ ಕತೆ ಶುರುವಾದಾಗ ನಮ್ಗೆ ಮಾರ್ಟಿಮರ್ ಅನ್ನೋ ಒಬ್ಬ ವ್ಯಕ್ತಿ ಹಾಗೆ ಅವನ ಹೆಂಡತಿ ಆಗಿರುವಂತ ರೆಸಾನ ತೋರಿಸ್ತಾರೆ. ಇವರ ಮಗುನ ಮಲಗಿಸೋದಕ್ಕೆ ಅಂತ ಮಾರ್ಟಿಮರ್ ಒಂದು ಬುಕ್ ಅನ್ನ ನೋಡ್ತಾ ಕತೆ ಹೇಳೋದಕ್ಕೆ ಶುರು ಮಾಡ್ತಾನೆ. ಆಗ ಇವನಿಗೆ ಏನೋ ವಿಚಿತ್ರವಾಗಿ ಫೀಲ್ ಆಗುತ್ತೆ. ಆದ್ರೆ ಅದ್ರ ಬಗ್ಗೆ ಜಾಸ್ತಿ ಇವನು ತಲೆ ಕೆಡ್ಸ್ಕೊಳ್ದೆ ಕತೆ ಹೇಳ್ತಾ ಹೋಗ್ತಾನೆ. ಇಲ್ಲಿಗೆ ಸೀನ್ ಕಟ್ ಆಗಿ 12 ವರ್ಷಗಳ ಕಾಲ ಮುಂದಕ್ಕೆ ಬರುತ್ತೆ. ಇಲ್ಲಿ ನಮ್ಗೆ ಮಾರ್ಟಿಮರ್ ಹಾಗೆ ಅವನ ಮಗಳಾಗಿರುವಂತ ಮ್ಯಾಗಿನ ತೋರಿಸ್ತಾರೆ. ಹೀಗೆ ಇವರಿಬ್ರು ಯಾವಾಗ್ಲೂ ವ್ಯಾನ್ ನಲ್ಲಿ ಓಡಾಡ್ತಾ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಟ್ರಾವೆಲ್ ಮಾಡ್ತಾನೆ ಇರ್ತಾರೆ. ಯಾಕೆ ಅನ್ನೋದು ನಮ್ಗೆ ಮುಂದೆ ಗೊತ್ತಾಗುತ್ತೆ. ನಂತರ ಇವರಿಬ್ರು ಒಂದು ಬುಕ್ ಫೆಸ್ಟಿವಲ್ ಗೆ ಬಂದಾಗ ನಮ್ಗೆ ಗೊತ್ತಾಗುತ್ತೆ ಮಾರ್ಟಿಮರ್ 12 ವರ್ಷದಿಂದ ಒಂದು ವಿಶೇಷವಾಗಿರುವಂತ ಬುಕ್ ಅನ್ನ ಹುಡುಕಾಡ್ತಿದ್ದಾನೆ ಅಂತ. ಹೀಗೆ ಇವನು ಆ ಬುಕ್ ಅನ್ನ ಹುಡುಕಾಡ್ತಾ ಅಲ್ಲೇ ಇದ್ದಂತ ಒಂದು ಬುಕ್ ಶಾಪ್ ನ ಒಳಗಡೆ ಬರ್ತಾನೆ. ಇಲ್ಲೇನಾದ್ರೂ ಆ ಬುಕ್ ನ ಕಾಪಿ ಇರ್ಬೋದಾ ಅಂತ. ಹೀಗೆ ಇವನು ಹುಡುಕಾಡ್ತಿರ್ಬೇಕಾದ್ರೆ ಯಾವ್ದೋ ಬುಕ್ ಇಂದ ತುಂಬಾ ಶಬ್ದಗಳೆಲ್ಲ ಬರ್ತಿರೋದು ಕೇಳಿಸುತ್ತೆ. ಆ ಶಬ್ದನ ಇವನು ಫಾಲೋ ಮಾಡ್ಕೊಂಡು ಬಂದಾಗ ಇವನು 12 ವರ್ಷದಿಂದ ಹುಡುಕಾಡ್ತಿರೋಂತ ಇಂಕ್ ಹಾರ್ಟ್ ಅನ್ನೋ ಒಂದು ಬುಕ್ ನ ಕಾಪಿ ಸಿಗುತ್ತೆ. ಈ ಕಡೆ ಮ್ಯಾಗಿ ಹೊರಗಡೆ ಕುಂತಿರ್ಬೇಕಾದ್ರೆ ಇವಳ ಹತ್ರ ಡಸ್ಟ್ ಫಿಂಗರ್ ಅನ್ನೋ ಒಬ್ಬ ವ್ಯಕ್ತಿ ಬರ್ತಾನೆ. ಇವನೊಂದು ಪ್ರಾಣಿನೂ ಕೂಡ ಸಾಕಿರ್ತಾನೆ. ಈ ಪ್ರಾಣಿ ಹೆಸರು ಗ್ವಿನ್ ಅಂತ. ಹಾಗೆ ಇವನ ಮಾತುಗಳಿಂದಾನೇ ನಮ್ಗೆ ಗೊತ್ತಾಗುತ್ತೆ ಇವನಿಗೆ ಮ್ಯಾಗಿ ಮೊದ್ಲಿಂದನೂ ಗೊತ್ತು ಅಂತ. ಅದೇ ಸಮಯಕ್ಕೆ ಅಲ್ಲಿಗೆ ಮಾರ್ಟಿಮರ್ ಕೂಡ ಬಂದು ಮ್ಯಾಗಿನ ವ್ಯಾನ್ ಹತ್ರ ಹೋಗುವಂತ ಕಳಿಸ್ತಾನೆ. ಹೀಗೆ ಮಾರ್ಟಿಮರ್ ಹಾಗೆ ಡಸ್ಟ್ ಫಿಂಗರ್ ಇಬ್ರು ಮಾತಾಡ್ತಿರ್ಬೇಕಾದ್ರೆ ಇವನು ಮಾರ್ಟಿಮರ್ಗೆ ಹೇಳ್ತಿರ್ತಾನೆ, ನೀನು 9 ವರ್ಷದ ಮುಂಚೆ ಮಾಡಿರುವಂತ ತಪ್ಪನ್ನ ಸರಿ ಮಾಡು, ಅಷ್ಟೇ ಅಲ್ಲ ಕ್ಯಾಪ್ರಿಕಾನ್ಗೆ ನೀನ್ ಎಲ್ಲಿದ್ಯಾ ಅಂತ ಗೊತ್ತಾಗೋಗಿದೆ, ನಿನ್ನತ್ರ ಕತೆ ಹೇಳ್ಸೋದಕ್ಕೆ ಅವನು ನಿನ್ನನ್ನ ಹುಡ್ಕೊಂಡ್ ಬರ್ತಿದ್ದಾನೆ ಅಂತ. ಇಲ್ಲಿ ಇವನು ಮಾರ್ಟಿಮರ್ನ ಸಿಲ್ವರ್ ಟಂಗ್ ಅಂತ ಕರಿತಿರ್ತಾನೆ. ಅಷ್ಟೇ ಅಲ್ಲ ಡಸ್ಟ್ ಫಿಂಗರ್ಗೆ ಗೊತ್ತಾಗೋಗಿರುತ್ತೆ ಮಾರ್ಟಿಮರ್ಗೆ ಇಂಕ್ ಹಾರ್ಟ್ ಬುಕ್ ನ ಕಾಪಿ ಸಿಕ್ಕಿದೆ ಅಂತ. ಆದ್ರಿಂದ ಇವನು ಅವನನ್ನ ತಳ್ಳಿ ಅಲ್ಲಿಂದ ಓಡ್ ಬಂದು ಮ್ಯಾಗಿನೂ ಕೂಡ ಕರ್ಕೊಂಡು ವ್ಯಾನ್ ನಲ್ಲಿ ತಪ್ಪಿಸ್ಕೊಂಡು ಓಡ್ ಬಂದ್ಬಿಡ್ತಾನೆ. ಆದ್ರಿಂದ ಇವಳು ಕೇಳ್ತಿರ್ತಾಳೆ ಆ ಬುಕ್ಗೋಸ್ಕರ ಅವನ್ ಯಾಕೆ ನಿಮ್ ಹಿಂದೆ ಬಿದ್ದಿದ್ದಾನೆ ಅಂತ. ಆದ್ರೆ ಮಾರ್ಟಿಮರ್ ಮಾತ್ರ ಇವಳಿಗೆ ಏನು ಹೇಳೋದಕ್ಕೆ ಹೋಗೋದಿಲ್ಲ. ಏನೋ ಹೇಳಿ ಇವಳ ಬಾಯನ್ನ ಮುಚ್ಚಿಸ್ಬಿಡ್ತಾನೆ. ಹಾಗೆ ಮ್ಯಾಗಿ ಸೇಫ್ಟಿಗೋಸ್ಕರ ಇವಳನ್ನ ಇಟಲಿಗೆ ಕರ್ಕೊಂಡ್ ಬರ್ತಾನೆ. ಯಾಕೆಂತಂದ್ರೆ ಇಲ್ಲಿ ಇವನ ಹೆಂಡತಿಯ ಅಕ್ಕ ಆಗಿರುವಂತ ಎಲಿನೋರ್ ಇರ್ತಾರೆ. ಎಲಿನೋರ್ಗಂತೂ ಆಗಾಗ ಸ್ವಲ್ಪ ಜಾಸ್ತಿನೇ ಕೋಪ ಬರುತ್ತೆ. ಆದ್ರೆ ಮ್ಯಾಗಿ ಸೇಫ್ಟಿಗೋಸ್ಕರ ಸ್ವಲ್ಪ ದಿನ ಇಲ್ಲೇ ಇರಬೇಕು ಅಂತ ಮಾರ್ಟಿಮರ್ ಡಿಸೈಡ್ ಮಾಡಿರ್ತಾನೆ. ಮತ್ತೆ ಮ್ಯಾಗಿ ಇವನನ್ನ ಕೇಳ್ತಾಳೆ, ನೀವು ನನ್ನ ತಾಯಿನ 9 ವರ್ಷದಿಂದನೂ ಹುಡುಕ್ತಿದ್ದೀರಾ, ಅವರು ಎಲ್ಲಿಗೆ ಹೋಗಿದ್ದಾರೆ, ಏನಾಗಿದ್ದಾರೆ ಅಂತ. ಆದ್ರೆ ಇವನ್ ಮಾತ್ರ ಅದ್ರ ಬಗ್ಗೆ ಏನು ಕೂಡ ಹೇಳೋದಿಲ್ಲ. ಹೀಗೆ ಇವರಿಬ್ರು ಮಾತಾಡ್ತಿರ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಮಾರ್ಟಿಮರ್ಗೆ ಕತೆ ಹೇಳೋದು ಅಂತಂದ್ರೆ ಸ್ವಲ್ಪನೂ ಕೂಡ ಇಷ್ಟ ಇಲ್ಲ ಅಂತ. ನಂತರ ಮುಂದಿನ ಸೀನ್ ನಲ್ಲಿ ಮ್ಯಾಗಿ ಲೈಬ್ರರಿಗೆ ಬಂದು ಅಲ್ಲಿರುವಂತ ಬುಕ್ ಗಳನ್ನ ನೋಡ್ತಿರ್ಬೇಕಾದ್ರೆ ಅಲ್ಲಿಗೆ ಎಲೆನೋರ್ ಬಂದು ಅವಳಿಗೆ ಬೈತಾ ಹೇಳ್ತಾಳೆ, ಈ ಬುಕ್ಗಳು ಎಷ್ಟು ಅಮೂಲ್ಯವಾದವು ನಿನ್ಗೆ ಗೊತ್ತಿದ್ಯಾ ಅಂತ. ಆಗ ನಮ್ಗೆ ಗೊತ್ತಾಗುತ್ತೆ ಮ್ಯಾಗಿಗೆ ಬುಕ್ಗಳಂದ್ರೆ ಓದೋದು ತುಂಬಾನೇ ಇಷ್ಟ, ಹಾಗೆ ಅವಳಿಗೆ ಬುಕ್ ನ ಬಗ್ಗೆ ತುಂಬಾ ನಾಲೆಡ್ಜ್ ಇದೆ ಅಂತ. ಸರಿ ಅಂತ ಹೇಳಿ ಎಲೆನೋರ್ ಓದೋದಕ್ಕೆ ಅಂತ ಒಂದು ಬುಕ್ ಅನ್ನ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಹೀಗೆ ಇವಳು ತುಂಬಾ ಡೀಪ್ ಆಗಿ ಬುಕ್ ಅನ್ನ ಓದ್ತಿರ್ಬೇಕಾದ್ರೆ ಇವಳಿಗೂ ಕೂಡ ಬುಕ್ ಗಳಿಂದ ಶಬ್ದ ಕೇಳಿಸೋದಕ್ಕೆ ಶುರುವಾಗುತ್ತೆ. ಈ ಕಡೆ ಅದೇ ಮನೆಯ ಹೊರಗಡೆ ನಮ್ಗೆ ತೋರಿಸ್ತಾರೆ ಡಸ್ಟ್ ಫಿಂಗರ್ ಇಲ್ಲಿಗೂ ಕೂಡ ಬಂದು ತಲುಪಿರ್ತಾನೆ. ಹೀಗೆ ಮಾರ್ಟಿಮರ್ ಇವನಿಗೆ ಸಿಕ್ಕಿರುವಂತ ಇಂಕ್ ಹಾರ್ಟ್ ಬುಕ್ ಅನ್ನ ನೋಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಡಸ್ಟ್ ಫಿಂಗರ್ ಬರ್ತಾನೆ. ಅಷ್ಟೇ ಅಲ್ಲ ಇವನು ಈ ಮೂವಿಯ ವಿಲನ್ ಆಗಿರುವಂತ ಕ್ಯಾಪ್ರಿಕನ್ ಕಡೆಯ ಜನರನ್ನು ಕೂಡ ಕರ್ಕೊಂಡ್ ಬಂದಿರ್ತಾನೆ. ಆ ಜನರು ಮನೆ ಒಳಗಡೆ ಬಂದು ಲೈಬ್ರರಿಯಲ್ಲಿರುವಂತ ಎಲ್ಲಾ ಬುಕ್ ಗಳನ್ನ ನಾಶ ಮಾಡ್ತಿರ್ತಾರೆ. ಹಾಗೆ ಇವರೆಲ್ಲರ ಮೇಲೆ ಅವರು ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಡಸ್ಟ್ ಫಿಂಗರ್ ಅವರನ್ನ ತಡಿತಾನೆ. ನಿನ್ ಮಗಳು ಜೀವಂತವಾಗಿರ್ಬೇಕು ಅಂತಂದ್ರೆ ನೀನ್ ನಮ್ಗೋಸ್ಕರ ಬುಕ್ ಅನ್ನ ಓದ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಅದಕ್ಕೆ ಇವನು ಒಪ್ಕೊಳ್ತಿರೋದಿಲ್ಲ. ಆದ್ರಿಂದ ಆ ಜನರು ಮಾರ್ಟಿಮರ್ನ ಪ್ರಜ್ಞೆ ತಪ್ಪಿಸ್ತಾರೆ. ನಂತರ ಇವನಿಗೆ ಪ್ರಜ್ಞೆ ಬಂದಾಗ ನೋಡ್ತಾನೆ ಎಲ್ರು ಕೂಡ ಇವನ ಸುತ್ತಮುತ್ತನೇ ಇರ್ತಾರೆ. ಇವರೆಲ್ಲಾರ್ನು ಕರ್ಕೊಂಡು ಬೆಟ್ಟದ ತುದಿಯಲ್ಲಿರುವಂತ ಒಂದು ಅರಮನೆಗೆ ಕರ್ಕೊಂಡು ಹೋಗ್ತಿರ್ತಾರೆ. ಹೀಗೆ ಇವರೆಲ್ಲಾರ್ನು ಇಲ್ಲಿಗೆ ಕರ್ಕೊಂಡ್ ಬಂದ್ಮೇಲೆ ಒಳಗಡೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಇವರೆಲ್ಲರೂ ನೋಡ್ತಾರೆ ಈ ಜಾಗದಲ್ಲಿ ತುಂಬಾ ವಿಚಿತ್ರವಾಗಿರುವಂತ ಮ್ಯಾಜಿಕಲ್ ಪ್ರಾಣಿಗಳೆಲ್ಲ ಇರ್ತವೆ. ಅದನ್ನ ಇವರು ನೋಡ್ತಾ ಹೆದರ್ಕೊಳ್ತಿರ್ಬೇಕಾದ್ರೇನೆ ಅಲ್ಲೇ ಇದ್ದಂತ ಒಂದು ಸೆಲ್ ನ ಒಳಗಡೆ ಇವರೆಲ್ಲರನ್ನೂ ಹಾಕ್ತಾರೆ. ಈ ಪ್ರಾಣಿಗಳೆಲ್ಲ ಇಲ್ಲಿಗೆ ಹೇಗ್ ಬಂತು ಅಂತ ಕೇಳಿದಾಗ ಮಾರ್ಟಿಮರ್ ಹೇಳ್ತಾನೆ, ಈ ಪ್ರಾಣಿಗಳೆಲ್ಲ ಬಂದಿರೋದು ಬುಕ್ ನ ಒಳಗಡೆಯಿಂದ ಅಂತ. ಇದನ್ನ ಇವರಿಬ್ರು ತುಂಬಾ ಆಶ್ಚರ್ಯದಿಂದ ಕೇಳ್ತಿರ್ಬೇಕಾದ್ರೆ ನಿಜವಾದ ಸತ್ಯ ಏನು ಅಂತ ಇವನು ಮ್ಯಾಗಿಗೆ ಹೇಳ್ತಾ ಹೋಗ್ತಾನೆ. ನಿನ್ಗಿನ್ನೂ ಆಗ 3 ವರ್ಷ ಆಗಿತ್ತು ಅಷ್ಟೇ, ನಿನ್ಗೋಸ್ಕರ ಒಂದು ಬುಕ್ ನ ನೋಡ್ಕೊಂಡು ನಾನು ಕತೆನ ಹೇಳ್ತಿದ್ದೆ. ಆ ಬುಕ್ ನ ಹೆಸರು ಇಂಕ್ ಹಾರ್ಟ್ ಅಂತ. ಆ ಬುಕ್ ನ ನಾನು ಓದ್ತಿರ್ಬೇಕಾದ್ರೆ ಬುಕ್ ನಲ್ಲಿದ್ದಂತ ಕ್ಯಾಪ್ರಿಕಾನ್ ಅನ್ನೋ ಒಂದು ಕ್ಯಾರೆಕ್ಟರ್ ಬುಕ್ ಇಂದ ಹೊರಗಡೆ ಬಂದ್ಬಿಡ್ತು. ನಾನು ಅವನಿಗೆ ನಂಬಿಸ್ದೆ ಅವನು ಬುಕ್ ಇಂದ ಹೊರಗಡೆ ಬಂದಿರೋದು ಅಂತ. ಹಾಗೆ ಅವನ ಜೊತೆ ಡಸ್ಟ್ ಫಿಂಗರ್ ಕೂಡ ಬುಕ್ ಇಂದ ಹೊರಗಡೆ ಬಂದಿದ್ದ. ಕ್ಯಾಪ್ರಿಕಾನ್ ಇನ್ನೇನು ನಿನ್ನ ಸಾಯಿಸ್ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಡಸ್ಟ್ ಫಿಂಗರ್ ನಿನ್ನನ್ನ ಕಾಪಾಡಿದ್ದ. ಆಗ್ಲೇ ನನ್ಗೆ ಗೊತ್ತಾಗಿದ್ದು ನಿನ್ನ ತಾಯಿ ಕೂಡ ಬುಕ್ ನ ಒಳಗಡೆ ಹೊಟ್ಟೋಗಿದ್ದಾಳೆ ಅಂತ. ಅಲ್ಲಿಂದ ಇಲ್ಲಿವರೆಗೂ ಮಾರ್ಟಿಮರ್ ಆ ಇಂಕ್ ಹಾರ್ಟ್ ಬುಕ್ ಅನ್ನ ಹುಡುಕ್ತಾನೆ ಇದ್ದ ಅವನ ಹೆಂಡತಿ ರೆಸಾನ ಹೊರಗಡೆ ಕರ್ಕೊಂಡ್ ಬರೋದಕ್ಕೆ. ಯಾಕೆಂತಂದ್ರೆ ಇವನ ಹತ್ರ ಇದ್ದಂತ ಬುಕ್ ಅನ್ನ ಕ್ಯಾಪ್ರಿಕನ್ ಎತ್ಕೊಂಡು ಓಡೊಂಟೋಗಿರ್ತಾನೆ. ಡಸ್ಟ್ ಫಿಂಗರ್ ನ ಬುಕ್ ಇಂದ ಹೊರಗಡೆ ಬರೋ ರೀತಿ ಮಾಡಿರೋದ್ರಿಂದಾನೆ ಮಾರ್ಟಿಮರ್ ಹತ್ರ ಅವನು ಬಂದು ಕೇಳ್ತಿದ್ದಿದ್ದು, ನೀನು ಮಾಡಿರುವಂತ ತಪ್ಪನ್ನ ಸರಿ ಮಾಡು, ನನ್ನ ಮತ್ತೆ ಬುಕ್ ಒಳಗಡೆ ಕಳಿಸು ಅಂತ. ಆದ್ರೆ ಮಾರ್ಟಿಮರ್ಗೆ ಮಾತ್ರ ಬುಕ್ ಇಂದ ಜನರನ್ನ ಹೇಗೆ ಹೊರಗಡೆ ತೆಗೆಯೋದು, ಹೊರಗಡೆ ಇರುವಂತ ಜನರನ್ನ ಹೇಗೆ ಬುಕ್ ನ ಒಳಗಡೆ ಕಳಿಸೋದು ಅಂತ ಗೊತ್ತಿರೋದಿಲ್ಲ. ನಂತರ ಇವರೆಲ್ಲರೂ ಕ್ಯಾಪ್ರಿಕಾನ್ ಹತ್ರ ಕರ್ಕೊಂಡ್ ಬರ್ತಾರೆ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಮಾರ್ಟಿಮರ್ ಒಬ್ಬ ಸಿಲ್ವರ್ ಟಂಗ್ ಅಂತ. ಸಿಲ್ವರ್ ಟಂಗ್ ಅಂತಂದ್ರೆ ಬುಕ್ ನಲ್ಲಿರೋದನ್ನ ಏನೇ ಓದಿದ್ರು ಅದು ನಿಜ ಜೀವನಕ್ಕೆ ಬರುತ್ತೆ. ಕ್ಯಾಪ್ರಿಕಾನ್ ಹತ್ರ ಈಗಾಗ್ಲೇ ಡೇರಿಯಸ್ ಅನ್ನೋ ಮತ್ತೊಬ್ಬ ಸಿಲ್ವರ್ ಟಂಗ್ ಇರ್ತಾನೆ. ಆದ್ರೆ ಅವನಿಗೆ ಸರಿಯಾಗಿ ಮಾತಾಡೋದಕ್ ಬರೋದಿಲ್ಲ. ಮಾತಾಡ್ತಿರ್ಬೇಕಾದ್ರೆ ತೊದ್ಲುತ್ತಾನೆ. ಅದಕ್ಕೆ ಇವನು ಸರಿಯಾಗಿ ಬುಕ್ ಅನ್ನ ಓದದೇ ಇರೋದ್ರಿಂದ ಬುಕ್ ಇಂದ ಹೊರಗಡೆ ಬಂದಿರುವಂತ ಜನರಿಗೆ ಒಂದಲ್ಲ ಒಂದು ಕೊರತೆ ಇದ್ದೇ ಇರುತ್ತೆ. ಅದಕ್ಕೆ ಕ್ಯಾಪ್ರಿಕಾನ್ ಮಾರ್ಟಿಮರ್ಗೆ ಹೇಳ್ತಾನೆ, ಈಗ ನಮ್ಮ ಹತ್ರ ಸ್ವಲ್ಪನೂ ಕೂಡ ದುಡ್ಡಿಲ್ಲ, ಅದಕ್ಕೆ ನೀನು ನಿಧಿ ಇರುವಂತ ಒಂದು ಕತೆನ ಹೇಳಿ ಆ ಕಥೆಯಲ್ಲಿರುವಂತ ನಿಧಿನ ಇಲ್ಲಿಗೆ ಬರೋ ರೀತಿ ಮಾಡ್ಬೇಕು, ಇಲ್ಲಾಂತಂದ್ರೆ ನಿನ್ನ ಮಗಳನ್ನ ಸಾಯಿಸ್ಬಿಡ್ತೀವಿ ಅಂತ. ಇನ್ನೇನ್ ಮಾಡೋದು ಅಂತ ಮಾರ್ಟಿಮರ್ ಕೂಡ ಸರಿ ಅಂತ ಹೇಳಿ ಬುಕ್ ನ ನೋಡ್ತಾ ಕತೆ ಹೇಳೋದಕ್ಕೆ ಶುರು ಮಾಡ್ತಾನೆ. ಈಜಿಪ್ಟ್ ನಲ್ಲಿರುವಂತ ತುಂಬಾ ಮಿಸ್ಟೀರಿಯಸ್ ಆಗಿರುವಂತ ಒಂದು ಗುಹೆಯ ಒಳಗಡೆ ಎಲ್ಲಿ ನೋಡಿದ್ರು ಬರೀ ಚಿನ್ನನೇ ತುಂಬಿಕೊಂಡಿರುತ್ತೆ. ಆ ಚಿನ್ನನ ಕದಿಯೋದಕ್ಕೆ ಅಂತ 40 ಜನ ಕಳ್ಳರು ಬರ್ತಾರೆ ಅಂತ ಹೇಳ್ತಿದ್ದಂಗೆನೆ ಆ ಕಥೆಯಲ್ಲಿದ್ದಂತ ಚಿನ್ನ ಎಲ್ಲ ಈ ಜಾಗಕ್ಕೆ ಬರೋದಕ್ಕೆ ಶುರುವಾಗುತ್ತೆ. ಹಾಗೆ ಚಿನ್ನದ ಜೊತೆ ಕಥೆಯಲ್ಲಿದ್ದಂತ ಒಬ್ಬ ಹುಡುಗನು ಕೂಡ ಹೊರಗಡೆ ಬರ್ತಾನೆ. ಹಾಗೆ ಇಲ್ಲಿದ್ದಂತ ಒಬ್ಬ ವ್ಯಕ್ತಿ ಕಥೆಯ ಒಳಗಡೆ ಹೊರಟೋಗ್ತಾನೆ. ಕ್ಯಾಪ್ರಿಕಾನ್ ನ ಮಾತುಗಳಿಂದಾನೆ ನಮಗೆ ಗೊತ್ತಾಗೋಗುತ್ತೆ ಇವನಿಗೆ ಮತ್ತೆ ಬುಕ್ ನ ಒಳಗಡೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ.
ಯಾಕೆ ಅಂತಂದ್ರೆ ಇವನಿಗೆ ಏನೇನ್ ಬೇಕೋ ಎಲ್ಲಾನು ಇಲ್ಲೇ ಸಿಕ್ತಿದ್ಯಲ್ಲ. ಆದ್ರೆ ಡಸ್ಟ್ ಫಿಂಗರ್ ಮಾತ್ರ ಮತ್ತೆ ಬುಕ್ ನ ಒಳಗಡೆ ಹೋಗಿ ಅವನ ಹೆಂಡತಿ ಮಕ್ಕಳನ್ನ ನೋಡ್ಬೇಕು ಅಂತ ಬಯಸ್ತಿರ್ತಾನೆ. ಆದ್ರೆ ಕ್ಯಾಪ್ರಿಕಾನ್ ಮಾತ್ರ ಅದಕ್ಕೆ ಅವಕಾಶ ಮಾಡಿ ಕೊಡೋದಿಲ್ಲ. ಇಂಕ್ ಹಾರ್ಟ್ ಬುಕ್ ನ ಕೊನೆಯ ಕಾಪಿನೂ ಕೂಡ ಬೆಂಕಿಗೆ ಹಾಕ್ಬಿಡ್ತಾನೆ. ಅಂದ್ರೆ ಈಗ ಡಸ್ಟ್ ಫಿಂಗರ್ ಮತ್ತೆ ಮನೆಗೆ ಹೋಗೋದಕ್ಕಾಗೋದಿಲ್ಲ ಅಂತ. ನಂತರ ಇವರೆಲ್ಲರನ್ನು ಮತ್ತೊಂದ್ಸಲ
Sir Rohit sir, Rohit sir, क्या ड्रीम 11 पे विनर्स रियल होते हैं?
जी हाँ, बिल्कुल। ये विनोद चौहान जी।
ಜೈಲಿನ ಒಳಗಡೆ ಹಾಕೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಮುಂದಿನ ಸೀನ್ ನಲ್ಲಿ ನಮ್ಗೆ ಕ್ಯಾಪ್ರಿಕಾನ್ ನ ಅರಮನೆಯಲ್ಲಿರುವಂತ ಒಬ್ಳು ಲೇಡಿನ ತೋರಿಸ್ತಾರೆ. ಈ ಲೇಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಿರ್ತಾಳೆ. ಅದೇ ಸಮಯಕ್ಕೆ ಅಲ್ಲಿಗೆ ಡಸ್ಟ್ ಫಿಂಗರ್ ಬರ್ತಾನೆ. ಬೆಂಕಿಯಿಂದ ಇವನ ಕೈಗೆ ಆಗಿರುವಂತ ಗಾಯಕ್ಕೆ ಔಷಧಿನ ಹಾಕಿಸ್ಕೊಳ್ಳೋದಕ್ಕೆ ಅಂತ. ಇವನಿಗೂ ಕೂಡ ಗೊತ್ತೇ ಇರುತ್ತೆ ಈ ಲೇಡಿ ಯಾವಾಗ್ಲೂ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಿರ್ತಾಳೆ ಅಂತ. ಅದಕ್ಕೆ ನೀನ್ ಇಲ್ಲಿಂದ ತಪ್ಪಿಸ್ಕೊಂಡು ಹೋದ್ರೆ ಎಲ್ಲಿರ್ತೀಯ ಅಂತ ಕೇಳಿದಾಗ ಆ ಲೇಡಿ ಒಂದು ಡ್ರಾಯಿಂಗ್ ಅನ್ನ ತೋರಿಸ್ತಾಳೆ. ಆಗ ಇವನಿಗೆ ಅರ್ಥ ಆಗೋಗುತ್ತೆ ಈ ಲೇಡಿ ಬೇರೆ ಯಾರು ಅಲ್ಲ, ಮಾರ್ಟಿಮರ್ನ ಹೆಂಡತಿ ಆಗಿರುವಂತ ರೆಸಾ ಅಂತ. ಆಕ್ಚುಲಿ ಇಲ್ಲಿ ಏನಾಗಿದೆ ಅಂತಂದ್ರೆ 9 ವರ್ಷಗಳ ಹಿಂದೆ ಮಾರ್ಟಿಮರ್ ಬುಕ್ ಅನ್ನ ಓದಿದಾಗ ಬುಕ್ ನಲ್ಲಿದ್ದಂತ ಕ್ಯಾರೆಕ್ಟರ್ಸ್ ಗಳು ಹೊರಗಡೆ ಬಂದು ಹಾಗೆ ಅವನ ಹೆಂಡತಿ ಆಗಿದ್ದಂತ ರೆಸಾ ಬುಕ್ ನ ಒಳಗಡೆ ಹೊಟ್ಟೋಗಿದ್ಲು. ಆದ್ರೆ ಕ್ಯಾಪ್ರಿಕಾನ್ ಡೇರಿಯಸ್ ಹತ್ರ ಮತ್ತೊಂದ್ಸಲ ಬುಕ್ ಅನ್ನ ಓದಿಸಿದಾಗ ಆ ಬುಕ್ ನ ಒಳಗಡೆಯಿಂದ ರೆಸಾ ಮತ್ತೊಂದ್ಸಲ ಹೊರಗಡೆ ಬಂದಿರ್ತಾಳೆ. ಆದ್ರೆ ಡೇರಿಯಸ್ ಬುಕ್ ಅನ್ನ ಸರಿಯಾಗಿ ಓದದೇ ಇದ್ದಿದ್ರಿಂದ ಈಗ ಇವಳಿಗೆ ಮಾತಾಡೋದಕ್ಕೆ ಆಗ್ತಿರೋದಿಲ್ಲ. ಇವಳ ವಾಯ್ಸ್ ಬುಕ್ ನಲ್ಲೇ ಸಿಗಾಕೋಬಿಟ್ಟಿರುತ್ತೆ. ಈ ವಿಷಯ ಡಸ್ಟ್ ಫಿಂಗರ್ ಗೆ ಗೊತ್ತಾಗ್ತಿದ್ದಂಗೆನೆ ಅವಳಿಗೆ ಹೇಳ್ತಾನೆ, ನಾನ್ ನಿನ್ನನ್ನ ಇಲ್ಲಿಂದ ಬಿಡಿಸ್ತೀನಿ, ನಿನ್ನ ಫ್ಯಾಮಿಲಿ ಹತ್ರ ಸೇರಿಸ್ತೀನಿ ಅಂತ. ನಂತರ ಇವನು ಸಾಕಿರುವಂತ ಗ್ವಿನ್ ರಸ ಕಾಲಿಗೆ ಹಾಕಿರುವಂತ ಚೈನ್ ಕೀನ ತಂದು ಅವಳಿಗೆ ಕೊಡುತ್ತೆ. ನಂತರ ಇವನು ಮಾರ್ಟಿಮರ್ ಹತ್ರ ಬರ್ತಾನೆ. ಆದ್ರೆ ಇವನು ರೆಸಾ ಬಗ್ಗೆ ಏನು ಹೇಳೋದಿಲ್ಲ. ಇದ್ರಲ್ಲಿರುವಂತ ಕತೆನ ಹೇಳು, ನಾವಿಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೋದು ಅಂತಾನೆ. ಇವನು ಕೂಡ ಆ ಬುಕ್ ನಲ್ಲಿರುವಂತ ಕತೆನ ಓದ್ತಿದ್ದಂಗೆನೆ ಬುಕ್ ನಲ್ಲಿದ್ದಂತ ಚಂಡಮಾರುತ ನಿಜವಾಗ್ಲೂ ಈ ಜಾಗದಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಇದರಿಂದ ಕ್ಯಾಪ್ರಿಕಾನ್ ನ ಜನರು ಆ ಕಡೆ ಈ ಕಡೆ ಓಡಾಡ್ತಿರ್ಬೇಕಾದ್ರೆ ಇದೇ ಸರಿಯಾದ ಸಮಯ ಅಂತ ಇವರೆಲ್ಲರೂ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಿರ್ತಾರೆ. ಆಗ ರೆಸಾ ಅವಳ ಫ್ಯಾಮಿಲಿಯನ್ನ ನೋಡ್ತಾಳೆ. ಅವಳು ನೋಡ್ತಿರೋದನ್ನ ಡಸ್ಟ್ ಫಿಂಗರ್ ಕೂಡ ನೋಡ್ತಾನೆ. ಆದ್ರೆ ಅವಳನ್ನ ಕಾಪಾಡೋದಕ್ಕೆ ಹೋಗೋದಿಲ್ಲ. ಎಲ್ಲರನ್ನು ಕರ್ಕೊಂಡು ಒಂದು ವ್ಯಾನ್ ನಲ್ಲಿ ತಪ್ಪಿಸ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ಬಿಡ್ತಾನೆ. ಯಾಕೆಂತಂದ್ರೆ ಮಾರ್ಟಿಮರ್ಗ್ ಏನಾದ್ರೂ ಅವನ ಹೆಂಡತಿ ಇಲ್ಲೇ ಇದ್ದಾಳೆ ಅಂತ ಗೊತ್ತಾದ್ರೆ ಅವನು ಇಂಕ್ ಹಾರ್ಟ್ ಬುಕ್ ಅನ್ನ ಹುಡ್ಕೋದಿಲ್ಲ, ಹಾಗೆ ಅವನು ನನ್ನನ್ನ ಬುಕ್ ನ ಒಳಗಡೆ ಮತ್ತೆ ಕಳ್ಸೋದಿಲ್ಲ ಅಂತ. ಆಗ್ಲೇ ಕತೆಯಿಂದ ಒಬ್ಬ ಹುಡುಗ ಹೊರಗಡೆ ಬಂದಲ್ಲ, ಅವನನ್ನು ಕೂಡ ಕರ್ಕೊಂಡ್ ಬಂದಿರ್ತಾರೆ. ಇವನ ಹೆಸರು ಫರೀದ್ ಅಂತ. ನಂತರ ಇವರೆಲ್ಲರೂ ಸೇರಿ ಒಂದು ಸಿಟಿಗೆ ಬಂದು ತಲುಪ್ತಾರೆ. ಎಲಿನೋರ್ ಫರೀದ್ಗೆ ಬಟ್ಟೆನ ತಂದು ಕೊಡ್ತಾಳೆ. ಆಗ ಇವರೆಲ್ಲರೂ ಇಂಕ್ ಹಾರ್ಟ್ ಬುಕ್ ಅನ್ನ ಬರ್ದಿರೋಂತ ಆಥರ್ ಫೆನ್ನ ಮನೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆದ್ರೆ ಎಲಿನೋರ್ ಮಾತ್ರ ನಾನು ಮತ್ತೆ ಮನೆಗೆ ಹೋಗ್ಬೇಕು ಅಂತ ಹೇಳಿ ಅವರಿಗೆ ಸ್ವಲ್ಪ ದುಡ್ಡನ್ನ ಕೊಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಸರಿ ಅಂತ ಹೇಳಿ ಮಾರ್ಟಿಮರ್ ಹಾಗೆ ಮ್ಯಾಗಿ ಇಂಕ್ ಹಾರ್ಟ್ ಬುಕ್ ನ ಆಥರ್ ಆಗಿರುವಂತ ಫೆನ್ನ ಮನೆಗೆ ಬರ್ತಾರೆ. ಇಲ್ಲಿವರೆಗೂ ಏನೇನೆಲ್ಲ ನಡೆದಿದೆ ಅದನ್ನೆಲ್ಲ ಹೇಳಿ ಇವನಿಗೆ ಅರ್ಥ ಮಾಡಿಸ್ತಾರೆ. ಈ ಕಡೆ ಫರೀದ್ ಬಟ್ಟೆನ ಹಾಕೊಂಡು ರೆಡಿ ಆದಾಗ ಡಸ್ಟ್ ಫಿಂಗರ್ ನೋಡ್ತಾನೆ, ಒಂದಷ್ಟು ಜನ ಮುಂದ್ಗಡೆ ಸರ್ಕಸ್ ಮಾಡ್ತಿರ್ತಾರೆ. ಆಗ ಇವನು ಬುಕ್ ನ ಪ್ರಪಂಚದಲ್ಲಿ ಸರ್ಕಸ್ ಮಾಡ್ತಿದ್ದನ್ನ ನೆನ್ಪಿಸ್ಕೋತಾನೆ. ಹಾಗೆ ಇವನ ಹೆಂಡತಿ ಮಕ್ಕಳು ಕೂಡ ನೆನ್ಪಾಗ್ತಾರೆ. ಈ ಕಡೆ ಇವರಿಬ್ರು ಫೆನ್ನ ಕರ್ಕೊಂಡು ಡಸ್ಟ್ ಫಿಂಗರ್ ನ ತೋರ್ಸೋದಕ್ಕೆ ಅಂತ ಬರ್ತಿರ್ತಾರೆ, ಇವರಿಗೆ ನಂಬಿಕೆ ಬರ್ಸೋದಕ್ಕೆ ಅಂತ. ಅಲ್ಲಿ ಬಂದು ನೋಡಿದ್ರೆ ಡಸ್ಟ್ ಫಿಂಗರ್ ಬೆಂಕಿಯ ಸಹಾಯದಿಂದ ಸರ್ಕಸ್ ಮಾಡ್ತಿರ್ತಾನೆ. ಅದನ್ನ ನೋಡಿ ಫೆನ್ಗಂತೂ ನಂಬಿಕೆ ಬಂದ್ಬಿಡುತ್ತೆ, ಇವನೇ ಡಸ್ಟ್ ಫಿಂಗರ್ ಅಂತ. ಯಾಕೆಂತಂದ್ರೆ ಇವನು ಹೇಗೆ ಇಮ್ಯಾಜಿನ್ ಮಾಡ್ಕೊಂಡು ಡಸ್ಟ್ ಫಿಂಗರ್ ನ ಇಂಕ್ ಹಾರ್ಟ್ ಬುಕ್ ನಲ್ಲಿ ಕ್ರಿಯೇಟ್ ಮಾಡಿದ್ನೋ ಇವನು ಅದೇ ರೀತಿ ಇರ್ತಾನೆ. ಡಸ್ಟ್ ಫಿಂಗರ್ ಹಾಗೆ ಫೆನ್ ಇಬ್ರು ಕೂಡ ಮೀಟ್ ಆದಾಗ ನಮ್ಗೆ ಗೊತ್ತಾಗುತ್ತೆ, ಇಂಕ್ ಹಾರ್ಟ್ ಬುಕ್ ನ ಎಂಡಿಂಗ್ ನಲ್ಲಿ ಡಸ್ಟ್ ಫಿಂಗರ್ ಸಾಕಿರುವಂತ ಗ್ವಿನ್ನ ಕಾಪಾಡ್ತಾ ಕಾಪಾಡ್ತಾ ಇವನು ಸತ್ತೋಗ್ತಾನೆ ಅಂತ. ಇದರಿಂದ ಇವನಿಗೆ ತುಂಬಾನೇ ಬೇಜಾರಾಗೋಗುತ್ತೆ. ಸರಿ ಅಂತ ಹೇಳಿ ನಿಮ್ಮ ಹತ್ರ ಇಂಕ್ ಹಾರ್ಟ್ ಬುಕ್ ನ ಮತ್ತೊಂದು ಕಾಪಿ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಇದ್ರೂ ಇರ್ಬೋದು ಅಂತ ಹೇಳಿ ಹುಡ್ಕೋದಕ್ಕೆ ಅಂತ ಇವನು ಮನೆ ಕರ್ಕೊಂಡ್ ಬರ್ತಾನೆ. ಈ ಕಡೆ ಫರೀದ್ ಹಾಗೆ ಮ್ಯಾಗಿ ಹೊರಗಡೆ ಇರ್ಬೇಕಾದ್ರೆ ಇಬ್ರು ಒಬ್ರನ್ನೊಬ್ರು ಇಷ್ಟಪಡೋದಕ್ಕೆ ಶುರು ಮಾಡ್ಬಿಟ್ಟಿರ್ತಾರೆ. ಇವ್ರು ಮೂರ್ ಜನ ಬುಕ್ ಅನ್ನ ಹುಡುಕ್ತಾ ಹುಡುಕ್ತಾ ಫೆನ್ ಬರ್ದಿದ್ದಂತ ಇಂಕ್ ಹಾರ್ಟ್ ಬುಕ್ ನ ನಿಜವಾದ ಪ್ರಿಂಟಿಂಗ್ ಪೇಪರ್ಸ್ ಗಳು ಸಿಕ್ಬಿಡ್ತವೆ. ಈಗ ನಾನು ರೆಸನ ಬುಕ್ ಇಂದ ಹೊರಗಡೆ ಕರ್ಕೊಂಡ್ ಬರ್ಬೋದು ಅಂತ ಇವನು ಅನ್ಕೋತಿರ್ಬೇಕಾದ್ರೇನೆ ಇವನು ಹೇಳ್ಬಿಡ್ತಾನೆ, ನಿನ್ ಹೆಂಡತಿ ಬುಕ್ ನ ಒಳಗಡೆ ಇಲ್ಲ, ಕ್ಯಾಪ್ರಿಕಾನ್ ನ ಪ್ಯಾಲೇಸ್ ನಲ್ಲಿ ಇದ್ದಾಳೆ ಅಂತ. ಇದು ಗೊತ್ತಿದ್ರು ಮೊದ್ಲೇ ಯಾಕೆ ನನಗೆ ಹೇಳಲಿಲ್ಲ ಅಂತ ಇವನು ಕೇಳಿದಾಗ ಇವನು ಕೇಳ್ತಾನೆ, ನಿನ್ಗೇನಾದ್ರೂ ರೆಸ ಬುಕ್ ಇಂದ ಹೊರಗಡೆನೆ ಇದ್ದಾಳೆ ಅಂತ ಗೊತ್ತಾಗಿದ್ರೆ ಈ ಇಂಕ್ ಹಾರ್ಟ್ ಬುಕ್ ಅನ್ನ ಹುಡುಕ್ತಿದ್ದ, ಬುಕ್ ನ ಒಳಗಡೆ ನನ್ನ ಮತ್ತೆ ಕಳಿಸ್ಬಿಡ್ತಿದ್ದ, ನನ್ಗೂ ಕೂಡ ನನ್ನ ಹೆಂಡತಿ ಮಕ್ಕಳನ್ನ ನೋಡ್ಬೇಕು ಅಂತ ಆಸೆ ಆಗ್ತಿದೆ ಅಂತ ಅಂದಾಗ ಅವನ ಕಷ್ಟನ ಅರ್ಥ ಮಾಡ್ಕೊಂಡು ಪ್ರಾಮಿಸ್ ಮಾಡ್ತಾನೆ, ನಿನ್ನ ಮತ್ತೆ ನಾನು ಬುಕ್ ನ ಒಳಗಡೆ ಕಳಿಸ್ತೀನಿ ಅಂತ. ಆದ್ರಿಂದ ಇವನು ಮ್ಯಾಗಿಯ ಸೇಫ್ಟಿಗೋಸ್ಕರ ಇವಳನ್ನ ಫೆನ್ ಹತ್ರನೇ ಬಿಟ್ಟು ಡಸ್ಟ್ ಫಿಂಗರ್ ನ ಕರ್ಕೊಂಡು ಮತ್ತೆ ಕ್ಯಾಪ್ರಿಕಾನ್ ನ ಪ್ಯಾಲೇಸ್ ಹತ್ರ ಹೋಗ್ತಾನೆ. ಈ ಕಡೆ ಎಲಿನೋರ್ ಮತ್ತೆ ಮನೆಗೆ ಹೋಗ್ತಿರ್ಬೇಕಾದ್ರೆ ಇವಳಿಗೆ ತುಂಬಾ ಬೇಜಾರಾಗ್ತಿರುತ್ತೆ. ಯಾಕೆಂತಂದ್ರೆ ಇವಳು ಎಲ್ಲರನ್ನ ಮಿಸ್ ಮಾಡ್ಕೋತಿರ್ತಾಳೆ. ಅದಕ್ಕೆ ಇವಳು ಮನೆಗೆ ಹೋಗದೆ ಮತ್ತೆ ಮಾರ್ಟಿಮರ್ ಹಾಗೆ ಅವನ ಟೀಮ್ ಹತ್ರ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಹೀಗೆ ಮ್ಯಾಗಿ ಫೆನ್ನ ಮನೇಲಿ ಇರ್ಬೇಕಾದ್ರೆ ಇವಳಿಗೆ ಏನೋ ಶಬ್ದಗಳು ಕೇಳಿಸ್ತವೆ. ಅದನ್ನ ಫಾಲೋ ಮಾಡ್ಕೊಂಡ್ ಬಂದಾಗ ಗೊತ್ತಾಗುತ್ತೆ ಆ ಶಬ್ದಗಳು ಬರ್ತಿರೋದು ಬುಕ್ ಇಂದ ಅಂತ. ಅಂದ್ರೆ ಇವಳು ಕೂಡ ಮಾರ್ಟಿಮರ್ ತರನೇ ಒಬ್ಳು ಸಿಲ್ವರ್ ಟಂಗ್ ಅಂತ. ಆ ಬುಕ್ ನ ನೋಡ್ಕೊಂಡು ಇವಳು ಸ್ಟೋರಿನ ಹೇಳೋದಕ್ಕೆ ಶುರು ಮಾಡಿದಾಗ ಆ ಬುಕ್ ನಲ್ಲಿದ್ದಂತ ಒಂದು ನಾಯಿ ಮರಿ ಹೊರಗಡೆ ಬರುತ್ತೆ. ಈ ನಾಯಿ ಮರಿ ಹೆಸರು ಟೋಟೋ ಅಂತ. ಅದನ್ನ ಇವಳು ನೋಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಕ್ಯಾಪ್ರಿಕನ್ ಕಡೆಯ ಜನರು ಬರ್ತಾರೆ ಮಾರ್ಟಿಮರ್ನ ಹುಡ್ಕೊಂಡು. ಬುಕ್ ನಿಂದ ಹೊರಗಡೆ ಬಂದಿರುವಂತ ನಾಯಿ ಮರಿನ ನೋಡಿ ಇವ್ರಿಗೂ ಕೂಡ ಅರ್ಥ ಆಗೋಗುತ್ತೆ ಮ್ಯಾಗಿ ಒಬ್ಳು ಸಿಲ್ವರ್ ಟಂಗ್ ಅಂತ. ಆದ್ರಿಂದ ಇವರಿಬ್ರನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಇವರಿಬ್ರು ಕಾರ್ನಲ್ಲಿ ಕ್ಯಾಪ್ರಿಕನ್ ಇರುವಂತ ಜಾಗಕ್ಕೆ ಹೋಗ್ತಿರ್ಬೇಕಾದ್ರೆ ಗೊತ್ತಾಗುತ್ತೆ ಡಿಕ್ಕಿಲಿ ಬಚ್ಚಿಟ್ಕೊಂಡು ರಫೀದ್ ಕೂಡ ಇವರ ಜೊತೆ ಬಂದ್ಬಿಟ್ಟಿದ್ದಾನೆ ಅಂತ. ಇನ್ನೇನ್ ಮಾಡೋದು ಅಂತ ಸರಿ ಅಂತ ಹೇಳಿ ಅವನನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಎಲಿನೋರ್ ಫೆನ್ ನ ಮನೆಗೆ ಬಂದು ನೋಡಿದಾಗ ಇವಳಿಗೆ ಗೊತ್ತಾಗುತ್ತೆ ಕ್ಯಾಪ್ರಿಕನ್ ಕಡೆಯ ಜನರು ಫೆನ್ ಹಾಗೆ ಮ್ಯಾಗಿನ ಕರ್ಕೊಂಡು ಹೊಂಟೋಗಿದ್ದಾರೆ ಅಂತ. ಇವ್ರು ಮೂರ್ ಜನ ಕ್ಯಾಪ್ರಿಕನ್ ನ ಪ್ಯಾಲೇಸ್ ಇರುವಂತ ಜಾಗಕ್ಕೆ ಬರ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಸಿಗಾಕೊಂಡಿರುವಂತ ರೆಸನ ಕಾಪಾಡಿ ಕರ್ಕೊಂಡು ಹೋಗೋದಕ್ಕೆ. ಆದ್ರೆ ರಫೀದ್ ಮಾತ್ರ ಆ ಬುಕ್ ನಲ್ಲಿ ಕಳ್ಳ ಆಗಿದ್ದಿದ್ರಿಂದ ಯಾರ ಕಣ್ಗೂ ಬೀಳದೇ ರೀತಿ ಆರಾಮಾಗಿ ಅಲ್ಲಿಂದ ಹೋಗ್ತಿರ್ತಾನೆ. ಹೀಗೆ ಇವರೆಲ್ಲರೂ ಹೋಗ್ತಿರ್ಬೇಕಾದ್ರೆ ಕ್ಯಾಪ್ರಿಕನ್ ಕಡೆಯ ಜನರು ಇವರನ್ನ ನೋಡ್ಬಿಡ್ತಾರೆ. ಆದ್ರಿಂದ ತಪ್ಪಿಸ್ಕೊಂಡು ಒಂದು ಜಾಗಕ್ಕೆ ಬರ್ತಾರೆ. ಯಾಕೆಂತಂದ್ರೆ ಇದೇ ಜಾಗದಲ್ಲಿ ರೆಸನ ಕೂಡಾಕಿದ್ದು. ಹೀಗೆ ಮಾರ್ಟಿಮರ್ ಅಲ್ಲೇ ಇದ್ದಂತ ಒಂದು ರೂಮ್ ನ ಒಳಗಡೆ ಬಂದಾಗ ಇವನಿಗೆ ಕನ್ಫರ್ಮ್ ಆಗೋಗುತ್ತೆ ಈ ಜಾಗದಲ್ಲಿ ಇವನ ಹೆಂಡತಿ ಆಗಿದ್ದಂತ ರೆಸ ಇದ್ಲು ಅಂತ. ಈ ಕಡೆ ಕ್ಯಾಪ್ರಿಕನ್ ಕಡೆಯ ಜನರು ಇವರಿಬ್ಬರನ್ನ ಹಿಡಿದು ಬಿಡ್ತಾರೆ. ಆದ್ರೆ ಫರೀದ್ ಮಾತ್ರ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾನೆ.
ಆದ್ರಿಂದ ಇವರು ಬರೀ ಡಸ್ಟ್ ಫಿಂಗರ್ನೇ ಎಳ್ಕೊಂಡು ಬರ್ತಿರ್ತಾರೆ. ಅಲ್ಲೇ ಇವನಿಗೆ ಕಟ್ಟಾಕಿರುವಂತ ರಸನು ಕೂಡ ಕಾಣಿಸ್ತಾಳೆ. ಆದ್ರಿಂದ ಅವಳಿಗೆ ಹೇಳ್ತಾನೆ, ನಿನ್ನ ಗಂಡ ಇಲ್ಲಿಗೆ ಬಂದಿದ್ದಾನೆ ನಿನ್ನನ್ನ ಕಾಪಾಡೋದಕ್ಕೆ ಅಂತ. ಈ ಕಡೆ ಫರೀದ್ ಯಾರ ಕಣ್ಗೂ ಬೆಳೆದೇ ಇರೋ ರೀತಿ ಮಾರ್ಟಿಮರ್ ಹತ್ರ ಬಂದು ತಲುಪ್ತಾನೆ. ಹಾಗೆ ಕ್ಯಾಪ್ರಿಕಾನ್ ಕಡೆಯ ಜನರು ಫೆನ್ ಹಾಗೆ ಮ್ಯಾಗಿನೂ ಕೂಡ ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ. ಆದ್ರಿಂದ ಕ್ಯಾಪ್ರಿಕಾನ್ ಮ್ಯಾಗಿನ ಟೆಸ್ಟ್ ಮಾಡೋದಕ್ಕೆ ಶುರು ಮಾಡ್ತಾನೆ, ಇವಳು ನಿಜವಾಗ್ಲೂ ಸಿಲ್ವರ್ ಟಂಗ ಅಲ್ವಾ ಅಂತ. ಆದ್ರೆ ಇವಳು ಎಲ್ಲಾ ಟೆಸ್ಟ್ ನಲ್ಲೂ ಪಾಸ್ ಆಗೋಗ್ತಾಳೆ. ಇಲ್ಲೇ ನಮ್ಗೆ ಫೆನ್ ಇಂದ ಗೊತ್ತಾಗುತ್ತೆ ಕ್ಯಾಪ್ರಿಕಾನ್ ಒಬ್ಬ ತುಂಬಾ ದೊಡ್ಡ ಹೆದ್ರು ಪುಕ್ಲ. ಇವನು ಎಲ್ಲಾ ತರದ ವಸ್ತುಗಳಿಂದ ಹೆದರ್ಕೋತಾನೆ. ಹಾಗೆ ಇವನ ಹತ್ರ ಯಾವುದೇ ತರದ ಪವರ್ ಇಲ್ಲ ಅಂತ. ಯಾಕೆ ಅಂತಂದ್ರೆ ಫೆನ್ ಕ್ಯಾಪ್ರಿಕನ್ ನ ಕ್ರಿಯೇಟ್ ಮಾಡಿರೋದೇ ಆ ರೀತಿ. ಇವನು ಇಂಕ್ ಹಾರ್ಟ್ ಬುಕ್ ನಿಂದ ಶ್ಯಾಡೋ ಅನ್ನೋ ಒಂದು ಭಯಂಕರವಾಗಿರುವಂತ ಜೀವಿನ ಹೊರಗಡೆ ತೆಗಿಬೇಕು ಅಂತ ಅನ್ಕೊಂಡಿರ್ತಾನೆ. ಅದಕ್ಕೆ ಮ್ಯಾಗಿನ ಇಲ್ಲಿಗೆ ಕರ್ಸಿರೋದು, ಇವಳತ್ರ ಬುಕ್ ನ ಓದಿಸಿ ಶ್ಯಾಡೋನ ಆ ಬುಕ್ ಇಂದ ಹೊರಗಡೆ ತೆಗೆಯೋದಕ್ಕೆ ಅಂತ. ಯಾಕೆ ಅಂತಂದ್ರೆ ಇವನು ಇನ್ನೂ ಕೂಡ ಒಂದು ಇಂಕ್ ಹಾರ್ಟ್ ಬುಕ್ ನ ಕಾಪಿನ ಇಟ್ಕೊಂಡಿರ್ತಾನೆ. ಆದ್ರೆ ಮ್ಯಾಗಿ ಕೂಡ ಬುಕ್ ಅನ್ನ ಓದೋದಕ್ಕೆ ರೆಡಿ ಇರೋದಿಲ್ಲ. ಆದ್ರಿಂದ ಇವಳ ತಾಯಿ ಆಗಿರುವಂತ ರಸನ ತೋರಿಸ್ತಾನೆ. ಇಬ್ರು ಕೂಡ ಒಬ್ರನ್ನೊಬ್ರು ನೋಡಿ ತುಂಬಾನೇ ಸಂತೋಷ ಪಡ್ತಿರ್ಬೇಕಾದ್ರೇನೆ ಹೇಳ್ತಾನೆ, ನಿನ್ನ ತಾಯಿ ಜೀವಂತವಾಗಿರ್ಬೇಕು ಅಂತಂದ್ರೆ ನೀನು ಬುಕ್ ಅನ್ನ ಓದ್ಲೇಬೇಕು ಅಂತ. ಇನ್ನೇನ್ ಮಾಡೋದು ಅಂತ ಇವಳು ಕೂಡ ಸರಿ ಅಂತ ಒಪ್ಕೋತಾಳೆ. ಇದನ್ನೆಲ್ಲ ಒಂದು ಜಾಗದಲ್ಲಿ ನಿಂತ್ಕೊಂಡು ಮಾರ್ಟಿಮರ್ ಹಾಗೆ ಫರೀದ್ ಕೂಡ ನೋಡ್ತಿರ್ತಾರೆ. ನಂತರ ಫೆನ್, ಮ್ಯಾಗಿ ಹಾಗೆ ಟೋಟೋ ಮೂರು ಜನರನ್ನ ಬಂದಿ ಮಾಡ್ತಾರೆ. ಯಾಕೆಂತಂದ್ರೆ ಕ್ಯಾಪ್ರಿಕಾನ್ ಇವತ್ ರಾತ್ರಿನೇ ಬುಕ್ಕಿಂದ ಶ್ಯಾಡೋನ ಹೊರಗಡೆ ಕರ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿರ್ತಾನೆ. ಅಲ್ಲಿವರೆಗೂ ಇವರು ಓಡೋಗ್ದೇ ಇರ್ಲಿ ಅಂತ. ಅಲ್ಲೇ ಪಕ್ಕದ ಸೆಲ್ ನಲ್ಲಿ ಡಸ್ಟ್ ಫಿಂಗರ್ ಕೂಡ ಇರ್ತಾನೆ. ಮ್ಯಾಗಿ ಅವನಿಗೆ ಹೇಳ್ತಾಳೆ, ನಾನು ಕೂಡ ನನ್ನ ತಂದೆ ತರ ಸಿಲ್ವರ್ ಟಂಗ್. ಕ್ಯಾಪ್ರಿಕಾನ್ ಹತ್ರ ಇನ್ನೂ ಕೂಡ ಒಂದು ಇಂಕ್ ಹಾರ್ಟ್ ಬುಕ್ ನ ಕಾಪಿ ಇದೆ. ಆದ್ರಿಂದ ಶ್ಯಾಡೋನ ಬುಕ್ ಇಂದ ಹೊರಗಡೆ ಕರಿಬೇಕು ಅಂತ ಅವನು ಅನ್ಕೊಂಡಿದ್ದಾನೆ ಅಂತ. ನಂತರ ಫೆನ್ ಕೂಡ ಒಂದು ಸ್ಟೋರಿನ ಬರೆಯೋದಕ್ಕೆ ಶುರು ಮಾಡಿರ್ತಾನೆ. ಆ ಸ್ಟೋರಿನ ಮ್ಯಾಗಿ ಹತ್ರ ಹೇಳ್ಸಿ ಈಗಾಗಿರುವಂತ ಎಲ್ಲಾ ಪ್ರಾಬ್ಲಮ್ ಗಳನ್ನ ಸಾಲ್ವ್ ಮಾಡೋದಕ್ಕೆ. ಹೀಗೆ ಕ್ಯಾಪ್ರಿಕಾನ್ ಕಡೆಯ ಒಬ್ಬ ವ್ಯಕ್ತಿ ಊಟನ ಕೊಡೋದಕ್ಕೆ ಬಂದಾಗ ಡಸ್ಟ್ ಫಿಂಗರ್ಸ್ ಹಾಕಿರುವಂತ ಗ್ವಿನ್ ಅವನ ಡಾಲರ್ ನ ಕಿತ್ಕೊಂಡು ಡಸ್ಟ್ ಫಿಂಗರ್ ನ ಸೆಲ್ ಒಳಗಡೆ ಬಂದ್ಬಿಡುತ್ತೆ. ಅದನ್ನ ಇವನು ಮತ್ತೆ ಈಸ್ಕೊಳ್ಳೋದಕ್ಕೆ ಅಂತ ಸೆಲ್ ಒಳಗಡೆ ಬಂದಾಗ ಇವನನ್ನ ಯಾಮಾರ್ಸಿ ಹೆದರ್ಸಿ ಅವನಿಗೆ ಹೊಡೆದು ಡಸ್ಟ್ ಫಿಂಗರ್ ಹೊರಗಡೆ ಬಂದು ಲಾಕ್ ಮಾಡ್ಕೊಬಿಡ್ತಾನೆ. ನಂತರ ಮ್ಯಾಗಿ ಹಾಗೆ ಫೆನ್ ಇರುವಂತ ಲಾಕರ್ ಕೂಡ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಅವನಿಗೆ ಓಪನ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಅವನು ಹೆಲ್ಪ್ ಮಾಡದೆ ಅಲ್ಲಿಂದ ಓಡೊಂಟೋಗ್ತಾನೆ. ಇದರಿಂದ ಮ್ಯಾಗಿಗೆ ತುಂಬಾನೇ ಬೇಜಾರಾಗುತ್ತೆ. ಇವನು ಕ್ಯಾಪ್ರಿಕನ್ನ ಪ್ಯಾಲೇಸ್ ಇರುವಂತ ಜಾಗದಿಂದ ತುಂಬಾ ದೂರ ಬಂದ್ಬಿಡ್ತಾನೆ. ಆದ್ರೆ ಯಾಕೋ ಅವನಿಗೆ ಇಲ್ಲಿಂದ ಹೋಗೋದಕ್ಕೆ ಮನ್ಸೇ ಆಗೋದಿಲ್ಲ. ಅದಕ್ಕೆ ಫೆನ್ ಹಾಗೆ ಮ್ಯಾಗಿನ ಕಾಪಾಡೋದಕ್ಕೆ ಮತ್ತೆ ಹೋಗ್ತಾನೆ. ಈ ಕಡೆ ಎಲಿನೋರ್ ಕೂಡ ಅವಳ ಫ್ಯಾಮಿಲಿನ ಹುಡ್ಕೊಂಡು ಕ್ಯಾಪ್ರಿಕಾನ್ ಪ್ಯಾಲೇಸ್ ಹತ್ರ ಬರ್ತಿರ್ತಾಳೆ, ಅವರೆಲ್ಲರನ್ನು ಕಾಪಾಡೋದಕ್ಕೆ ಅಂತ. ಹೇಗೋ ಇವನು ಮಾರ್ಟಿಮರ್ ಹಾಗೆ ಫರೀದ್ ಇರುವಂತ ಜಾಗಕ್ಕೆ ಬಂದು ಮಾರ್ಟಿಮರ್ಗೆ ಹೇಳ್ತಾನೆ, ಕ್ಯಾಪ್ರಿಕಾನ್ ಹತ್ರ ಇಂಕ್ ಹಾರ್ಟ್ ಬುಕ್ ನ ಇನ್ನೂ ಕೂಡ ಒಂದು ಕಾಪಿ ಇದೆ. ಅವನು ಇವತ್ ರಾತ್ರಿನೇ ಆ ಬುಕ್ ಇಂದ ಶ್ಯಾಡೋನ ಹೊರಗಡೆ ಕರ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದಾನೆ. ಯಾಕೆಂತಂದ್ರೆ ನಿನ್ನ ಮಗಳು ಕೂಡ ನಿನ್ ತರನೇ ಒಬ್ಳು ಸಿಲ್ವರ್ ಟಂಗ್ ಅಂತ. ಇದನ್ನ ಕೇಳಿ ಇವನಿಗೆ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ಫ್ಯಾನ್ ಒಂದು ಹೊಸ ಸ್ಟೋರಿನ ಬರಿತಿರ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಇವನಿಗೆ ಈ ಮಾಮೂಲಿ ಮನುಷ್ಯರ ಪ್ರಪಂಚದಲ್ಲಿ ಇರೋದಕ್ಕೆ ಇಷ್ಟನೇ ಇಲ್ಲ, ಕತೆಗಳ ಪ್ರಪಂಚದಲ್ಲಿ ಇರೋದಕ್ಕೆ ಇಷ್ಟ ಅಂತ.
ಅದಕ್ಕೆ ಇವನು ಇಮ್ಯಾಜಿನೇಷನ್ ಮಾಡ್ಕೊಂಡು ತುಂಬಾ ಸುಂದರವಾಗಿರುವಂತ ಕತೆಗಳನ್ನ ಬುಕ್ ಆಗಿ ಬರೆಯೋದು. ಹಾಗೆ ಇವನು ಕ್ಯಾಪ್ರಿಕಾನ್ ನಾಶ ಆಗೋ ರೀತಿ ಒಂದು ಸಣ್ಣ ಸ್ಟೋರಿನ ಬರೆದಿರ್ತಾನೆ. ಆದ್ರೆ ಅದೇ ಸಮಯಕ್ಕೆ ಕ್ಯಾಪ್ರಿಕಾನ್ ಕಡೆಯ ಒಬ್ಳು ಲೇಡಿ ಬಂದು ಮ್ಯಾಗಿನ ಕರ್ಕೊಂಡು ಹೊಟ್ಟೋಗ್ತಾಳೆ. ಎಲಿನೋರ್ ಕೂಡ ಈ ಕಡೆನೆ ಬರ್ತಿರ್ತಾಳೆ. ಇವ್ರ ಮೂರ್ ಜನ ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ನಾವು ಕ್ಯಾಪ್ರಿಕಾನ್ ನ ಪ್ಯಾಲೇಸ್ಗೆ ಬೆಂಕಿನ ಹಾಕ್ಬೇಕು, ಆಗ ಎಲ್ಲಾರು ಆ ಬೆಂಕಿನ ಆರ್ಸೋದಕ್ಕೆ ನೋಡ್ತಿರ್ಬೇಕಾದ್ರೆ ನಾವು ಮ್ಯಾಗಿ, ರೆಸ ಹಾಗೆ ಫೆನ್ನ ಕಾಪಾಡ್ಬೋದು ಅಂತ ಕ್ಯಾಪ್ರಿಕಾನ್ ಎಲ್ಲಾ ತಯಾರನ್ನು ಮಾಡ್ಕೋತಿರ್ತಾನೆ ಇವತ್ ರಾತ್ರಿ ಶ್ಯಾಡೋನ ಕರ್ಸೋದಕ್ಕೆ ಅಂತ. ಹಾಗೆ ಈ ಕಡೆ ಮ್ಯಾಗಿನ ಲೇಡಿ ರೆಡಿ ಮಾಡ್ತಿರ್ತಾಳೆ. ಇವ್ರ ಮೂರ್ ಜನ ಇವರ ಕೆಲ್ಸನ ಮಾಡೋದಕ್ಕೆ ಅಂತ ವೇಷ ಬದಲಾಯಿಸ್ಕೊಂಡಿರ್ತಾರೆ. ನಂತರ ಮ್ಯಾಗಿನ ಹೊರಗಡೆ ಕರ್ಕೊಂಡ್ ಬಂದಾಗ ಕ್ಯಾಪ್ರಿಕಾನ್ ಹಾಗೆ ಅವನ ಕಡೆಯ ಜನರೆಲ್ಲ ಸುತ್ತಮುತ್ತನೇ ಇರ್ತಾರೆ. ಇವ್ರು ಬಂದು ಇಬ್ರು ಮೇಲೆ ಅಟ್ಯಾಕ್ ಮಾಡಿ ಪೆಟ್ರೋಲ್ ಅನ್ನ ರೆಡಿ ಮಾಡ್ಕೋತಿರ್ತಾರೆ ಅರಮನೆಗೆ ಬೆಂಕಿನ ಹಾಕೋದಕ್ಕೆ ಅಂತ. ಅಷ್ಟೊತ್ತಿಗೆ ಎಲಿನೋರ್ ಕೂಡ ಇಲ್ಲಿಗೆ ಬಂದು ಡೇರಿಯಸ್ ನ ಜೊತೆ ಸೇರಿ ಕಟ್ಟಾಕಿರುವಂತ ಎಲ್ಲಾ ಮ್ಯಾಜಿಕಲ್ ಕ್ರಿಯೇಚರ್ಸ್ ಗಳನ್ನ ಬಿಟ್ಬಿಡ್ತಾರೆ. ನಂತರ ಮ್ಯಾಗಿರುವಂತ ಜಾಗದಲ್ಲೇ ಫೆನ್ ಹಾಗೆ ರೆಸನ ಕೂಡಾಕಿರ್ತಾರೆ. ಅದೇ ಸಮಯಕ್ಕೆ ಇಂಕ್ ಹಾರ್ಟ್ ಬುಕ್ ನ ಕೊನೆಯ ಕಾಪಿನ ಅವಳಿಗೆ ಕೊಟ್ಟು ಓದೋದಕ್ಕೆ ಹೇಳ್ತಾರೆ. ಇವಳು ಕೂಡ ಅದನ್ನ ಓದೋದಕ್ಕೆ ಶುರು ಮಾಡಿದಾಗ ಫೆನ್ ಬರ್ದಿರುವಂತ ಒಂದು ಸಣ್ಣ ಸ್ಟೋರಿನ ಟೋಟೋಗೆ ಕೊಟ್ಟು ಮ್ಯಾಗಿ ಹತ್ರ ಕಳಿಸ್ತಾನೆ. ಈ ಕಡೆ ಮ್ಯಾಗಿ ಬುಕ್ ಅನ್ನ ನೋಡ್ಕೊಂಡು ಶ್ಯಾಡೋ ಬಗ್ಗೆ ಸ್ಟೋರಿನ ಹೇಳೋದಕ್ಕೆ ಶುರು ಮಾಡ್ತಿದ್ದಂಗೆನೆ ಅದು ನಿಜವಾದ ಪ್ರಪಂಚಕ್ಕೆ ಬಂದು ಎಲ್ಲರನ್ನ ಹೆದರಿಸೋದಕ್ಕೆ ಶುರು ಮಾಡುತ್ತೆ. ಇದರಿಂದ ಎಲ್ಲರೂ ಡಿಸ್ಟ್ರಾಕ್ಟ್ ಆಗ್ತಿದ್ದಂಗೆನೆ ಅಲ್ಲಿಗೆ ಟೋಟೋ ಬಂದು ಫೆನ್ ಕೊಟ್ಟಿದ್ದಂತ ಪೇಪರ್ ಅನ್ನ ಅವಳಿಗೆ ಕೊಡುತ್ತೆ. ಆಗ ಆ ಪೇಪರ್ ನಲ್ಲಿರುವಂತ ಒಂದು ಸಣ್ಣ ಸ್ಟೋರಿನ ಹೇಳೋದಕ್ಕೆ ಶುರು ಮಾಡ್ತಾಳೆ. ಶ್ಯಾಡೋ ಇದುವರೆಗೂ ಯಾರ್ಯಾರನ್ನ ಸಾಯಿಸಿದಾನೋ ಆ ಎಲ್ಲಾ ಜನರ ನೋವು ಶ್ಯಾಡೋಗೆ ಈಗ ಆಗ್ಬೇಕು, ಆದ್ರಿಂದ ಇದೆಲ್ಲದಕ್ಕೂ ಕಾರಣ ಆಗಿರುವಂತ ಕ್ಯಾಪ್ರಿಕನ್ನ ಸಾಯಿಸೋದಕ್ಕೆ ಶ್ಯಾಡೋ ಹೋಗ್ತಿದೆ ಅಂತ ಇವಳು ಹೇಗೆ ಸ್ಟೋರಿನ ಹೇಳ್ತಿರ್ತಾಳೋ ಶ್ಯಾಡೋ ಕೂಡ ಅದೇ ರೀತಿ ಮಾಡ್ತಿರುತ್ತೆ. ಇದರಿಂದ ಕ್ಯಾಪ್ರಿಕಾನ್ ಅವಳನ್ನ ಸಾಯಿಸೋದಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಮಾರ್ಟಿಮರ್ ಬಂದು ಅವನನ್ನ ತಡಿತಾನೆ. ಈ ಕಡೆ ಇವರಿಬ್ರು ಅರಮನೆಗೆಲ್ಲ ಬೆಂಕಿಯನ್ನ ಹಾಕ್ಬಿಟ್ಟಿರ್ತಾರೆ. ಇದನ್ನ ಎಲ್ರು ನೋಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಎಲಿನೋರ್ ಎಲ್ಲಾ ಮ್ಯಾಜಿಕಲ್ ಕ್ರಿಯೇಚರ್ಸ್ ಗಳ ಜೊತೆ ಅಲ್ಲಿಗೆ ಬರ್ತಾಳೆ. ಇದರಿಂದ ಕ್ಯಾಪ್ರಿಕಾನ್ ಹಾಗೆ ಆ ಮ್ಯಾಜಿಕಲ್ ಕ್ರಿಯೇಚರ್ಸ್ ಗಳ ಮಧ್ಯೆ ಒಂದು ದೊಡ್ಡ ಫೈಟೇ ಶುರು ಆಗೋಗುತ್ತೆ. ಆಗ ಕ್ಯಾಪ್ರಿಕಾನ್ ಶ್ಯಾಡೋಗೆ ಆರ್ಡರ್ ಮಾಡ್ತಾನೆ ಮಾರ್ಟಿಮರ್ ಹಾಗೆ ಅವನ ಫ್ಯಾಮಿಲಿಯನ್ನ ಸಾಯಿಸು ಅಂತ. ಇದರಿಂದ ಮಾರ್ಟಿಮರ್ ಒಂದು ಪೆನ್ ಅನ್ನ ಮ್ಯಾಗಿಗೆ ಕೊಟ್ಟು ಹೇಳ್ತಾನೆ, ನಿನಗೆ ಯಾವ ರೀತಿ ಬೇಕೋ ಆ ರೀತಿ ಸ್ಟೋರಿನ ಬರಿ ಅಂತ. ಆಗ ಇವಳು ಇವಳದ್ದೇ ಒಂದು ಸ್ಟೋರಿನ ಬರೆಯೋದಕ್ಕೆ ಶುರು ಮಾಡ್ತಾಳೆ. ಶ್ಯಾಡೋ ಅಮಾಯಕ ಜನರನ್ನ ಬಿಟ್ಟು ಅದರ ಮಾಲೀಕನಾಗಿರುವಂತ ಕ್ಯಾಪ್ರಿಕಾನ್ ಹಾಗೆ ಅವನ ಜನರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡುತ್ತೆ ಅಂತ. ಅದೇ ರೀತಿ ಶ್ಯಾಡೋನು ಕೂಡ ಕ್ಯಾಪ್ರಿಕಾನ್ ಕಡೆಯ ಜನರ ಮೇಲೆ ಅಟ್ಯಾಕ್ ಮಾಡ್ತಿರುತ್ತೆ. ಹಾಗೆ ಇವಳು ಬರಿತಾಳೆ, ಕ್ಯಾಪ್ರಿಕಾನ್ ನ ಕೈ ಬುಕ್ ನ ಹಾಳೆಯ ರೀತಿ ಫ್ರೀಸ್ ಆಗ್ಲಿ, ಹಾಗೆ ಅವನ ಬಾಡಿ ಬೂದಿಯಾಗಿ ಕನ್ವರ್ಟ್ ಆಗ್ಲಿ ಅಂತ. ಅವನು ಕೂಡ ಅದೇ ರೀತಿ ಆಗ್ತಿರ್ತಾನೆ. ಅಷ್ಟೇ ಅಲ್ಲದೆ ಕ್ಯಾಪ್ರಿಕಾನ್ ಕಡೆಯ ಜನರು ಕೂಡ ಬೂದಿಯಾಗಿ ಅಲ್ಲಿಂದ ಮಾಯ ಆಗೋಗ್ತಾರೆ. ಕೊನೆಯದಾಗಿ ಶ್ಯಾಡೋ ಕ್ಯಾಪ್ರಿಕಾನ್ ನ ತಿಂದು ಮುಗಿಸ್ತಿದ್ದಂಗೆನೆ ಬರಿತಾಳೆ, ಶ್ಯಾಡೋ ಕೂಡ ಅದನ್ನೇ ಅದು ನಾಶ ಮಾಡ್ಕೊಬಿಡ್ಬೇಕು ಅಂತ. ಅದೇ ರೀತಿ ಶ್ಯಾಡೋನು ಕೂಡ ನಾಶ ಆಗೋಗುತ್ತೆ. ಅಷ್ಟೇ ಅಲ್ಲದೆ ಕ್ಯಾಪ್ರಿಕಾನ್ ಬಂದಿ ಮಾಡಿ ಇಟ್ಟಿದ್ದಂತ ಎಲ್ಲಾ ಮ್ಯಾಜಿಕಲ್ ಕ್ರಿಯೇಚರ್ಸ್ ಗಳನ್ನ ಮತ್ತೆ ಬುಕ್ ನ ಒಳಗಡೆ ಕಳಿಸ್ಬಿಡ್ತಾಳೆ. ಹೀಗೆ ಇವಳು ಎಲ್ಲಾ ಕ್ರಿಯೇಚರ್ಸ್ ಗಳನ್ನ ಕಳಿಸ್ತಿರ್ಬೇಕಾದ್ರೆ ಫೆನ್ ಅವಳನ್ನ ಬೇಡ್ಕೋತಾನೆ, ನನ್ನನ್ನು ಕೂಡ ನಾನು ಕ್ರಿಯೇಟ್ ಮಾಡಿರುವಂತ ಇಂಕ್ ಹಾರ್ಟ್ ಬುಕ್ ನ ಒಳಗಡೆ ಕಳಿಸ್ಬಿಡು ಪ್ಲೀಸ್ ಅಂತ.
ಆದ್ರಿಂದ ಇವಳು ಕೂಡ ಅವನನ್ನ ಬುಕ್ ನ ಒಳಗಡೆ ಕಳಿಸ್ಬಿಡ್ತಾಳೆ. ಎಲ್ಲಾ ಪ್ರಾಬ್ಲಮ್ಸ್ ಗಳು ಸರಿ ಹೋಗಿದ್ರಿಂದ ಈ ಜಾಗ ಮತ್ತೊಂದ್ಸಲ ಶಾಂತವಾಗೋಗುತ್ತೆ. ಈ ರೀತಿ ಮಾರ್ಟಿಮರ್ನ ಫ್ಯಾಮಿಲಿ ಮತ್ತೊಂದ್ಸಲ ಒಂದಾಗುತ್ತೆ. ಆದ್ರೆ ಡಸ್ಟ್ ಫಿಂಗರ್ ಹಾಗೆ ಫರೀದ್ ಮಾತ್ರ ಇನ್ನೂ ಕೂಡ ಬುಕ್ ನ ಒಳಗಡೆ ಹೋಗಿರೋದಿಲ್ಲ. ಹೇಳ್ಬೇಕು ಅಂತಂದ್ರೆ ಡಸ್ಟ್ ಫಿಂಗರ್ ಗೆ ಸ್ವಲ್ಪ ಭಯ ಇರುತ್ತೆ. ಯಾಕೆಂತಂದ್ರೆ ಇವನು ಬುಕ್ ನ ಒಳಗಡೆ ಹೋಗ್ತಿದ್ದಂಗೆನೆ ಬುಕ್ ನ ಎಂಡಿಂಗ್ ನಲ್ಲಿ ಇವನು ಸಾಕಿರುವಂತ ಗ್ವಿನ್ ನ ಕಾಪಾಡೋದಕ್ಕೋಗಿ ಇವನು ಸತ್ತೋಗ್ತಾನೆ ಅಂತ. ಅದೇ ಸಮಯಕ್ಕೆ ಮ್ಯಾಗಿ ನೋಡ್ತಾಳೆ, ಇಂಕ್ ಹಾರ್ಟ್ ಬುಕ್ ನ ಕೊನೆಯ ಕಾಪಿನ ಯಾರೋ ಎತ್ಕೊಂಡು ಹೊಟ್ಟೋಗಿರ್ತಾರೆ. ನಂತರ ಡಸ್ಟ್ ಫಿಂಗರ್ ಗೆ ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತುಂಬಾ ಕನ್ಫ್ಯೂಸ್ ಆಗಿ ನಿಂತಿರ್ಬೇಕಾದ್ರೆ ಅಲ್ಲಿಗೆ ಫರೀದ್ ಬರ್ತಾನೆ. ಅಷ್ಟೇ ಅಲ್ಲ, ಇವನು ಇಂಕ್ ಹಾರ್ಟ್ ಬುಕ್ ನ ಕೊನೆಯ ಕಾಪಿನೂ ಕೂಡ ಕತ್ಕೊಂಡ್ ಬಂದ್ಬಿಟ್ಟಿರ್ತಾನೆ. ಇಲ್ಲಿ ನಮ್ಗೆ ಗೊತ್ತಾಗುತ್ತೆ ಫರೀದ್ಗೆ ಮತ್ತೆ ಬುಕ್ ನ ಒಳಗಡೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ. ಯಾಕೆಂತಂದ್ರೆ ಇವನು ಬುಕ್ ನ ಒಳಗಡೆ ಒಬ್ಬ ಕಳ್ಳ ಆಗಿರ್ತಾನೆ. ಅದಕ್ಕೆ ಇವನು ಇಲ್ಲೇ ಡಸ್ಟ್ ಫಿಂಗರ್ ನ ಜೊತೆನೆ ಇರ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಇದರಿಂದ ಇವರಿಬ್ರು ಅಲ್ಲಿಂದ ಬೇರೆ ಕಡೆಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿಗೆ ಮಾರ್ಟಿಮರ್ ಬಂದು ಹೇಳ್ತಾನೆ, ಡಸ್ಟ್ ಫಿಂಗರ್, ನಾನ್ ನಿನ್ಗೆ ಪ್ರಾಮಿಸ್ ಮಾಡಿದ್ದೆ ನಿನ್ನನ್ನ ಮತ್ತೆ ಬುಕ್ ನ ಒಳಗಡೆ ಕಳಿಸ್ತೀನಿ ಅಂತ. ಆದ್ರಿಂದ ಇವನು ಕೂಡ ತುಂಬಾ ಖುಷಿಯಿಂದಾನೆ ಒಪ್ಕೋತಾನೆ. ಯಾಕೆಂತಂದ್ರೆ ಬುಕ್ ನಲ್ಲಿರುವಂತ ಇವನ ಹೆಂಡತಿನ ನೋಡೋದಕ್ಕೆ ಅಂತ. ಅದಕ್ಕೆ ಮಾರ್ಟಿಮರ್ ಕೂಡ ಬುಕ್ ಅನ್ನ ಓದಿ ಡಸ್ಟ್ ಫಿಂಗರ್ ನ ಮತ್ತೆ ಬುಕ್ ನ ಒಳಗಡೆ ಕಳಿಸ್ಬಿಡ್ತಾನೆ. ಅದೇ ಸಮಯಕ್ಕೆ ಇಲ್ಲಿಗೆ ಇವರಿಬ್ರು ಕೂಡ ಬರ್ತಾರೆ. ಆಗ ನಮ್ಗೆ ಫರೀದಿಂದ ಗೊತ್ತಾಗುತ್ತೆ ಇಂಕ್ ಹಾರ್ಟ್ ಬುಕ್ ನ ಕೊನೆಯಲ್ಲಿ ಗ್ವಿನ್ನ ಕಾಪಾಡೋದಕ್ಕೋಗಿ ಡಸ್ಟ್ ಫಿಂಗರ್ ಸಾಯೋದಿಲ್ಲ ಅಂತ. ಯಾಕೆಂತಂದ್ರೆ ಇವನು ಗ್ವಿನ್ನ ಇವನ್ ಜೊತೆನೆ ಇಟ್ಕೊಬಿಟ್ಟಿರ್ತಾನೆ. ಇದರಿಂದ ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಇವರೆಲ್ಲರೂ ಒಟ್ಟಿಗೆ ಇರೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ನಮ್ಗೆ ಬುಕ್ ನ ಪ್ರಪಂಚದಲ್ಲಿ ತೋರಿಸ್ತಾರೆ. ಡಸ್ಟ್ ಫಿಂಗರ್ ಇಲ್ಲಿಗೆ ಬಂದು ತಲುಪಿರ್ತಾನೆ. ಹಾಗೆ ಕೊನೆಗೂ ಕೂಡ ಇವನ ಹೆಂಡತಿ ಜೊತೆ ಬಂದು ಸೇರ್ತಾನೆ. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಈ ಮೂವಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದ್ರೆ ನನ್ಗೆ ಕಮೆಂಟ್.